ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಬಂದಿದೆ. ಎತ್ತಿನೊಳೆ ಯೋಜನೆ ಪ್ರಾರಂಭ ಆಗಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹತ್ತು ಹನ್ನೆರಡು ವರ್ಷಗಳು ಕಳೀತಾ ಬಂತು. ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಹಣವನ್ನು ಕರ್ನಾಟಕ ಸರ್ಕಾರ ಆ ಯೋಜನೆಗೆ ಖರ್ಚು ಮಾಡಿದೆ. ಖರ್ಚು ಮಾಡಿ ಆ ಯೋಜನೆಯ ಉದ್ಘಾಟನೆನೂ ಆಗೋಯ್ತು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಶ್ರೀ ಡಿ ಕೆ ಶಿವಕುಮಾರ್ ಅವರು ಅವರು ಸೇರಿ, ಉಪಮುಖ್ಯಮಂತ್ರಿಗಳು ಸೇರಿ ಆ ಯೋಜನೆಯನ್ನ ಉದ್ಘಾಟನೆ ಮಾಡಿದರು. ಅಲ್ಲಿ ಒಂದೇ ಒಂದು ಬೇಲೂರು ಹತ್ರ ಬರಬೇಕಾದ್ರಲ್ಲಿ ಐದು ಕಿಲೋಮೀಟರ್ ದೂರ ಡೀಮ್ಡ್ ಫಾರೆಸ್ಟ್ ಸೇರ್ಕೊಂಡಿದೆ. ಆ ಡೀಮ್ಡ್ ಫಾರೆಸ್ಟು ಸೇರ್ಕೊಂಡಿರ್ತಕ್ಕಂಥ ಡೀಮ್ಡ್ ಫಾರೆಸ್ಟ್ನಲ್ಲಿ ಮೊದಲು ಇದೇ ಅರಣ್ಯ ಇಲಾಖೆಯವರು ಬಂದು ಇದು ನಮಗೆ ಸೇರಿದ್ದಲ್ಲ, ನೀವು ಹಾಕೊಂಡು ಹೋಗಿ ಅಂತೇಳಿ ಹೇಳಿದ್ರು. ನೀವು ಕೆಲಸನ ಕಾಮಗಾರಿನ ಮುಗಿಸಿ ಅಂತ ಹೇಳಿದ್ರು. ಕಾಮಗಾರಿನೂ ಮುಗೀತು. ಆಮೇಲೆ ಆ ಆ ರೈತರಿಗೆ ಯಾರು ಆ ಜಮೀನಿನಲ್ಲಿ ಸ್ವಾಧೀನದಲ್ಲಿದ್ರೋ ಅವ್ರಿಗೆ ಸ್ವಾಧೀನದಲ್ಲಿದ್ದಂಥ ರೈತರಿಗೆ ಪರಿಹಾರನೂ ಕೊಟ್ಟಾಯ್ತು, ಸರ್ಕಾರದಿಂದ ಪರಿಹಾರನೂ ಕೊಟ್ಟಾಯ್ತು. ಕೊಟ್ಟ ಆದ್ಮೇಲೆ ಇವರು ಇಲ್ಲ, ಇದು ನಮ್ದು ಡೀಮ್ಡ್ ಫಾರೆಸ್ಟು, ನಮ್ಮಿ ಸೇರ್ಬೇಕಿದು, ನೀವು ಅಕ್ರಮ ಮಾಡಿದಿರಿ ಅಂತೇಳಿ ಬಂದ್ರು. ಆಮೇಲೆ ಒಂದು ಒಂದೂವರೆ ವರ್ಷಗಳ ಕಾಲ ಸತತವಾದಂಥ ಚರ್ಚೆ, ಮೀಟಿಂಗು ಇದನ್ನ ಆದ್ಮೇಲೆ ಅಷ್ಟು ಎಷ್ಟು ಭೂಮಿ ಹೋಗಿದೆ ಅಷ್ಟು ಭೂಮಿನ ಬದಲಿ ಭೂಮಿ ಕೊಡಬೇಕು ಅಂತ ಹೇಳಿದ್ರು. ಆ ಬದಲಿ ಭೂಮಿನೂ ಮುನ್ನೂರ ಇಪ್ಪತ್ತು ಎಕರೆ ಭೂಮಿಯನ್ನ ನನ್ನ ತಾಲೂಕಿನಲ್ಲಿ ಮತ್ತು ತಿಪಟೂರು ತಾಲೂಕಿನಲ್ಲಿ ಎಲ್ಲ ಸೇರಿಸಿ ಭೂಮಿನೂ ಕೊಟ್ಟು, ಸರ್ಕಾರಿ ಭೂಮಿನ ಅರಣ್ಯಕ್ಕೆ ಕೊಟ್ಟಾದ್ಮೇಲೆ ಮತ್ತೆ ಪುನಃ ಒಂದು ತಕರಾರು ತೆಗೆದ್ರು. ಒಂದು ಮೂರು ತಿಂಗಳು ಬಿಟ್ಟ ಮೇಲೆ ಏನ್ ತೆಗೆದ್ರು ಅಕ್ಕ ತಕರಾರ್ನ?
ಮಾನ್ಯ ಅಧ್ಯಕ್ಷರು, ಇದೇನು ಕಾಲಿಂಗ್ ಅಟೆನ್ಷನ್ ಸಿಕ್ಸ್ಟಿ ನೈನ್ ಏನಿದು?
ನೀವು
ಬೇರೆ ಬೇರೆ ಹೋಗಿರಲ್ಲ
ಏ ಒಂದ್ ನಿಮಿಷ, ಸಿಕ್ಸ್ಟಿ ನೈನ್ ಇಲ್ಲ ತಡ್ರಿ, ಇದಾಯ್ತು, ಸಿಕ್ಸ್ಟಿ ನೈನ್ ಹೋಯ್ತು.
ಎಷ್ಟೊತ್ತು ಎಷ್ಟು ಎಷ್ಟೊತ್ತು?
ಗಮನ ಸೆಳೆಯದೆ ಕೂತ್ಕೊಳ್ಳಪ್ಪ, ನೀನ್ ಯಾಕೆ ಹಂಗ ಆಡ್ತೀರಾ ನೀವೆಲ್ಲ?
ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡ್ರಿ, ಒಳ್ಳೆ ಚೆನ್ನಾಯ್ತು.
ವಿಚಾರ ಇದೆ, ಗಾನವಾದ ವಿಚಾರ ಈ ರಾಜ್ಯದ ಭವಿಷ್ಯದ ಇದ್ರದಲ್ಲಿದೆ ತಡ್ರಿ.
ಸಮಸ್ಯೆ ಹೇಳೋದ್ ಬೇಡವಾ?
ಒಂದು ಯೋಜನೆ ಎಷ್ಟು ವರ್ಷಗಳಿಂದ ಅನಾ ಅನಾಥವಾಗಿ ಕಾಡ್ತಾ ಇದೆ, ನಿಮ್ಗೆ ಯಾತಿಗೆ ಅಂತ ನಾನು ಹೇಳ್ತೀನಿ ತಡ್ರಿ. ಅದಾದ್ಮೇಲೆ ಮತ್ತೊಂದು ಅಬ್ಜೆಕ್ಷನ್ ಹಾಕಿರು. ಅಲ್ಲಿ ಎರಡು ಸೈಡ್ನಲ್ಲಿ ಏನ್ ತೆಗೆದಾಕಿದ್ರು ಆ ಐದು ಕಿಲೋಮೀಟರ್ ಭೂಮಿನ, ಅಲ್ಲಿರ್ತಕ್ಕಂಥ ಮಣ್ಣನ್ನ ಹೊರಸಾಕ್ಸಿಂದ್ರು. ಅದು ನಮಗೆ ಅರಣ್ಯಕ್ಕೆ ಬಹಳ ಇಕ್ಕಟ್ಟಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಮತ್ತೆ ಪುನಃ ಅದನ್ನು ಸಾಕ್ಸಕ್ ತೀರ್ಮಾನ ಆಯ್ತು. ತೀರ್ಮಾನಕ್ಕೆ ಆದ್ರೂ ಕೂಡ ಇವರು ಮತ್ತೆ ಪುನಃ ಇದೇ ತರ ಅಬ್ಜೆಕ್ಷನ್ ಹಾಕೊಂಡು ಹಾಕೊಂಡು ಅರಣ್ಯ ಇಲಾಖೆಯಲ್ಲಿ, ನಮ್ಮ ರಾಜ್ಯ ಅರಣ್ಯದ ಅಲ್ಲ ತಪ್ಪು, ನಮ್ಮ ಮಂತ್ರಿಗಳು ನಮ್ಮ ಪರವಾಗಿ ಕೆಲಸ ಮಾಡಿದ್ದಾರೆ, ನಾವು ಅವ್ರಿಗೆ ಕೃತಜ್ಞತೆ ಸಲ್ಲಿಸಿದ್ವಿ, ಎರಡ್ ಸಾರಿ ವಿಸಿಟ್ನು ಮಾಡಿದ್ದಾರೆ. ಎರಡು ವರ್ಷಗಳಿಂದ ಸುಮಾರು ಮೂರು ಟಿ ಎಂ ಸಿ ನಾಲ್ಕು ಟಿ ಎಂ ಸಿ ನೀರ್ನ ತುಮಕೂರಿಗೆ ಬರಬೇಕಾದಂತ ನೀರನ್ನ ಅರಸೀಕೆರೆ ಮೇಲೆ ಆ ನೀರನ್ನ ತಗೊಂಡೋಗಿ ವಾಣಿವಿಲಾಸ ಸಾಗರಕ್ಕೆ ಡಂಪ್ ಮಾಡಿದೀವಿ. ವಾಣಿವಿಲಾಸ ಸಾಗರಕ್ಕೆ ಹೋಗ್ತಾ ಇದೆ ನೀರು, ನಮಗೆ ತುಮಕೂರಿಗೆ ಬರಬೇಕಾದಂತ ನೀರು. ಇಂಥ ಯೋಜನೆನ ಕೇಂದ್ರ ಸರ್ಕಾರ ಹತ್ತಾರು ಸಾರಿ ಹೋಗಿ ಮನವಿ ಕೊಟ್ಟಿದ್ದೀವಿ, ಅಲ್ಲಿ ಮಂತ್ರಿಗಳನ್ನು ಕಂಡಿದ್ದೀವಿ. ಕರ್ನಾಟಕ ರಾಜ್ಯದ ಮೇಲೆ ದ್ವೇಷವೋ ಇಲ್ಲ ಇವ್ರಿಗೇನಾದ್ರು ನೀರಾವರಿ ಯೋಜನೆಗಳು ಈ ರಾಜ್ಯದಲ್ಲಿ ಈ ರಾಷ್ಟ್ರದಲ್ಲಿ ಆಗ್ಬೇಕು ಅಂತಕ್ಕಂಥ ಭಾವನೆ ಏನಾರ ಇದೆಯೋ ಇವರಿಗೆ ಕೇಂದ್ರ ಸರ್ಕಾರಕ್ಕೆ? ಕೇಂದ್ರದ ಅರಣ್ಯ ಮಂತ್ರಿಗಳನ್ನ ನಾನು ಈ ಸದನದ ಮುಖಾಂತರ ಒತ್ತಾಯ ಮಾಡ್ತೀನಿ, ಈ ರಾಜ್ಯದ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಇಲ್ಲಿಂದ ಹೋಗಿ ಎರಡ್ ಮೂರು ಜನ ಮಂತ್ರಿಗಳಾಗಿದಾರಲ್ಲ ಆ ಪುಣ್ಯಾತ್ಮರು, ಅವರು ಈ ಯೋಜನೆಗೆ ಬಂದಿರತಕ್ಕಂಥ ಈ ಕಂಟಕವನ್ನ ನಿವಾರಣೆ ಮಾಡಿ ಆ ಎತ್ತಿನೊಳೆ ನೀರನ್ನ ಕೋಲಾರಕ್ಕೆ ಕುಡಿಯೋ ನೀರನ್ನ ಕೊಡ್ಬೇಕದು ಕೋಲಾರದವರೆಗೆ ಹೋಗ್ಬೇಕು, ನೀರ್ ಸಿಗುತ್ತೆ. ಇವತ್ತು ಇನ್ನೂರ ಎಂಬತ್ತೆಂಟು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಅನ್ನ ಕಟ್ಟಿಲ್ಲ, ನೀರು ಒಡೆದದ್ದನ್ನ ಅಂತ, ನೀರನ್ನ ಒಡೆದದ್ದನ್ನ ಇನ್ನೂರ ಎಂಬತ್ತೆಂಟು ಕೋಟಿ ಕರೆಂಟ್ ಬಿಲ್ ಕೊಟ್ಟಿಲ್ಲ ಅಂತೇಳಿ ಎತ್ತಿನೊಳೆ ಆಫೀಸನ್ನ ಮೇಲೆ ಮುತ್ತಿಗೆ ಹಾಕಿದ್ದಾರೆ ಕೆ ಬಿ ಅವರು. ಆದ್ರೆ ಇವತ್ತು ನಮಗೆ ನೀರು ತಲುಪಿಲ್ಲ. ನೀರು ತಲುಪದೇ ಇರೋದಕ್ಕೆ ಇದು ಇಷ್ಟು ವರ್ಷಗಳಿಂದ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಹಣವನ್ನ ಖರ್ಚು ಮಾಡಿ ಕರ್ನಾಟಕ ರಾಜ್ಯದ ಹಣವನ್ನ, ಕೇಂದ್ರ ಸರ್ಕಾರದಲ್ಲ ಹಣ ಇದು, ಕರ್ನಾಟಕ ರಾಜ್ಯದ ಬಕ್ಕಸದಿಂದ ಖರ್ಚು ಮಾಡಿರಂತ ಹಣ, ಇವರು ಈ ವಿರೋಧಿ ಧಾರಣೆಯನ್ನ ತೋರಿ ಇವತ್ತಿನ ದಿವಸ ನೀರು ಬಂದಿಲ್ವಲ್ಲ, ಇದಕ್ಕೆ ನಾನು ಇವತ್ತಿ ಸದನದ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ ಮತ್ತು ಮನವಿನೂ ಮಾಡ್ತಾ ಇದ್ದೇನೆ.
ಈಗ ಅಲ್ಲ,
ಬಹಳ ದುಃಖದಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಜಾತಕ ಪಕ್ಷಿಗಳಂತೆ ನೀರನ್ನ ಕಾಯ್ಕೊಂಡು ಕೂತಿದ್ದೇವೆ ನಾವು. ಆ ನೀರನ್ನ ಕೊಡ್ಲಿಕ್ಕೆ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ನಮ್ಮ ಏನು ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಅರಣ್ಯ ಇಲಾಖೆ ಒಂದು ತೊಂದರೆಯನ್ನ ನೀಡ್ತಾ ಇದೆ, ಅದನ್ನ ನಿವಾರಣೆ ಮಾಡಿ. ಹೌದು, ನಾನು ರೇ ಇವರೇ ಬೆಲ್ಲದ್ರವ್ರೆ, ನಾಲ್ಕು ಸಾರಿ ನಾನು ಹೋಗಿದ್ದೀನಿ ಆ ಆಫೀಸ್ಗೆ, ಅಲ್ಲಿ ಯಾರು ನಮ್ಮನ್ನು ಕೇಳೋರಿಲ್ಲ, ಏನ್ ತಪ್ಪು ಮಾಡಿದೀವಿ ಅಂತ.
ಈಗ ಉತ್ತರ ಕೊಡಿಸ್ಬೇಕಲ್ಲ ಗೌಡ್ರೆ.
ಭೂಮಿನೂ ಕೊಟ್ಟಿದ್ದೀವಿ. ಯಾರು ಏನು ಇದು ಕೇಂದ್ರ ಸರ್ಕಾರ ಈ ರೀತಿ ರಾಜ್ಯ ಸರ್ಕಾರಗಳಲ್ಲಿ ಆಗ್ತಕ್ಕಂಥ
ಈಗ ಉತ್ತರ
ನೀವು ಮುಖ್ಯಮಂತ್ರಿಗೆ ಕೇಳ್ರಿ, ನಮಗ್ ಕೇಳಿದ್ರೆ ನಾವೇನ್
ಯೋಜನೆಗಳಿಗೆ ಅಡೆತಡೆ ಒಡ್ಡೋದ ಇದು?
ನೋಡ್ರಿ, ಅವ್ರಿಗೆ ಯಾಕೆ
ಅಲ್ಲ
ಮಾಡ್ಬೇಕು?
ಹೇಳ್ತೀರಿ? ಇಲ್ಲಿ ಮಾತಾಡ್ರಿ.
ಅಲ್ಲ ನೀವು ನೀವು
ಅವ್ರಿಗೆ
ಮುಖ್ಯಮಂತ್ರಿಗೆ
ಎಲ್ಲದಕ್ಕೂ
ಕನ್ನಡ ಇಲ್ಲ, ಇಲ್ಲಿ
ಕೇಳ್ರಿ,
ಹೇಳ್ತೀರಲ್ಲ,
ಮಾತಾಡ್ರಿ.
ಇರಿಗೇಷನ್
ಅದಕ್ಕೋಸ್ಕರ ಹೇಳ್ತಾ ಇರೋದು
ಅವ್ರಿಗೆ ಕಳ್ಕಳಿ ಇಲ್ಲ, ಇಲ್ಲಿ ಮಾತಾಡ್ರಿ.
ಇರಿಗೇಷನ್ ಮಿನಿಸ್ಟ್ರಿ
ಅವ್ರಿಗೆ ಯಾಕೆ
ಇದು.
ಕೇಳ್ರಿ,
ಹೇಳ್ತೀರಾ?
ಏನ್ ಇದನ್ನ ನಾನ್ ನಿಮ್ಗೋಸ್ಕರ ಹೇಳ್ತಾ ಇಲ್ಲ, ನಾವು
ಅವ್ರಿಗೆ ಯಾಕೆ ಹೇಳ್ತೀರಿ? ಇಲ್ಲಿ ಮಾತಾಡ್ರಿ ಅಧ್ಯಕ್ಷರೇ.
ಅರಣ್ಯ ಸಚಿವರಿಗೆ ಕೇಳ್ರಿ.
ಇನ್ಯಾರನ್ರಿ ಕೇಳೋಣ? ರಾಜ್ಯ ಸರ್ಕಾರದಿದ್ರೆ
ಸರ್,
ಈಗ ಉತ್ತರ ಕೊಡ್ತಾರೆ
ಖಂಡ್ರೆ ಅವ್ರು ಕೇಳ್ಬೋದಾಯ್ತು.
ಚರ್ಚೆಗೆ ಅವಕಾಶ ಕೊಡಿ ಅವ್ರಿಗೆ, ಪಾಪ ಮಾತಾಡ್ಲಿ.
ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ತಪ್ಪು
ಗೌಡ್ರೆ, ಮಾನ್ಯ ಮಂತ್ರಿಗಳು ಉತ್ತರ ಕೊಡ್ತಾರೆ.
ಅದೇ ಸರ, ಇವ್ರ ಗೌರವ ಪಾಪ ಕೇಂದ್ರ
ತಪ್ಪ್ರಿ. ಇಷ್ಟು ವರ್ಷ ಬೇಕನ್ರಿ ನೀರ್ ಕೊಡಕ್ಕೆ?
ಆಯ್ತು ಬಿಡಿ ಬಿಡಿ.
ಸರ್ಕಾರ ಕಳ್ಸ್ಕೊಡಿ ಇವ್ರನ್ನ.
ಅದೊಂದು ಐದು ಎಕರೆ ಭೂಮಿ,
ಕಾಲಿಂಗ್ ಅಟೆನ್ಷನ್
ಇಲ್ಲಿ ಬ್ಯಾಡ ಇವ್ರನ್ನ.
ಎಷ್ಟು ಸಾವಿರ ಎಕರೆ, ಎಷ್ಟು ಲಕ್ಷ ಎಕರೆ
ಕಾಲಿಂಗ್ ಅಟೆನ್ಷನ್
ಸರ್, ಎಲ್ಲದಕ್ಕೂ ಕೇಂದ್ರ ಸರ್ಕಾರ ಕಳ್ಸ್ಕೊಡ್ರಿ ಇವ್ರನ್ನ.
ಇವತ್ತು ಅರಣ್ಯ ಭೂಮಿನ ಒತ್ತುವರಿ ಮಾಡ್ಕೊಂಡು ಸಾಯ್ತಾ ಇದ್ದಾರೆ.
ಇಲ್ಲಿ ನನಗೆ
ಅದರಲ್ಲಿ
ಕಾಲಿಂಗ್ ಅಟೆನ್ಷನ್ ಅರ್ಧ ಗಂಟೆ ಮಾತಾಡ್ತೀರಿ.
ಮಾತಾಡ್ರಿ ಗೌಡ್ರೆ,
ಬದಲಿ ಭೂಮಿ ಕೊಟ್ಟುವೆ,
ಸಿಕ್ಸ್ಟಿ ನೈನ್ ಕನ್ವರ್ಟ್ ಮಾಡಿ ಸಭಾಧ್ಯಕ್ಷ,
ಈಗ ಅವ್ರ ಯಾಕೆ ಮಾತಾಡ್ತೀರಿ?
ಬದಲಿ ಭೂಮಿ ಕೊಟ್ಟುವೆ.
ಸಿಕ್ಸ್ಟಿ ನೈನ್ ಕನ್ವರ್ಟ್ ಮಾಡ್ರಿ.
ನನ್ನ ಜೊತೆ ಮಾತಾಡ್ರಿ ಇಲ್ಲಿ.
ನೀವು ಏ ಏ ರೀ, ನಮ್ ಕಷ್ಟ ನಮಗ್ ಗೊತ್ತ್ರಿ, ನಮಗ್
ಕಾಲಿಂಗ್ ಅಟೆನ್ಷನ್ ಅರ್ಧ ಗಂಟೆ ಮಾತಾಡ್ತೀರಿ. ಆಡಳಿತ ಪಕ್ಷ,
ಸಚಿವರೇ, ಅಲ್ರಿ,
ಗೊತ್ತು.
ಆಡಳಿತ ಪಕ್ಷ,
ಈಗ ಸಭಾ
ಚಾನಲ್ನ ತಪ್ಪಿ ಕೂತಿದ್ವಿ.
ಅರ್ಧ ಗಂಟೆ
ಚಾನಲ್ ತರ್ಕೊಂಡು ನೀರು ಹೋಗ್ಬೇಕು.
ಕೊಟ್ಟು ಕೊಟ್ಟು ಅದನ್ನ ಕೇಂದ್ರ ಕಳಿಸಿದ್ರೆ ಸರಿ ಮಾಡ್ತಕ್ಕಂಥದ್ದನ್ನ ಮಾಡಬೇಕು.
ಈ ರೀತಿ ಧೋರಣೆನ ಕೈ ಬಿಡಬೇಕು ಕೇಂದ್ರ ಸರ್ಕಾರದ ನೀತಿ.
ಏ ಮಂತ್ರಿ ಅವರೇ,
ಕೇಂದ್ರ ಸರ್ಕಾರ ಈ ನೀತಿನ ನಾನು ಒಪ್ಪೋದಿಲ್ಲ.
ಗೌಡ್ರೆ,
ಇದಕ್ಕೆ ಈ
ಅಧ್ಯಕ್ಷರೇ,
ಸಮಾಧಾನವಾಗಿ
ಇದೇನಾರು ಆಗ್ಲಿಲ್ಲ ಅಂದ್ರೆ
ಸನ್ಮಾ
ಇಲ್ಲ ನಾವೆಲ್ಲ ವಿಷಯದ ಜೊತೆ
ಸಮಾಧಾನವಾಗಿ
ದೊಡ್ಡ
ಸನ್ಮಾನ್ಯ
ಹೇಳ್ರಿ.
ಮಾತಾಡ್ತೀವಿ.
ದೊಡ್ಡ ರೀತಿ ಪ್ರತಿಭಟನೆಯನ್ನ ಮಾಡ್ಬೇಕಾಗುತ್ತೆ.
ಆ, ಸನ್ಮಾನ್ಯ ಸಚಿವರೇ,
ದೊಡ್ಡದಾದಂತ ಆಂದೋಲನವನ್ನ ನಾನೇ ಕರಿತೀನಿ. ಎತ್ತಿನೊಳೆಯ ಪರಿ ಎಲ್ಲ ಮಿತ್ರರನ್ನ ನಾನು ಕರೆದು, ರೈತರನ್ನ ಬಾಂಧವರನ್ನ ಕರೆದು ಒಂದು ದೊಡ್ಡ ಪ್ರತಿಭಟನೆಯನ್ನ ಕೇಂದ್ರ ಸರ್ಕಾರದ ವಿರುದ್ಧ
ಓಕೆ ಸರ್, ಆ ಉತ್ತರ ಕೊಡಕ್ ಬಿಡಿ ಸರ್ ಅವ್ರಿಗೆ.
ಆಯ್ತು ಆಯ್ತು ಗೌಡ್ರೆ,
ಮಾಡ್ಬೇಕಾಗುತ್ತೆ. ಈ
ರೇ, ಅಲ್ಲಿ
ಉತ್ತರ ಕೊಡ್ತಾರ.
ಎಚ್ಚರಿಕೆಯನ್ನ ಹೇಳ್ತಾರೆ.
ಮಾಡಕ್ ಇಲ್ಲಿ ಇಲ್ಲಿ ಹೇಳ್ರಿ, ಇಲ್ಲೇ ಮಾತಾಡೋದು ಅಂತೇಳಿ
ಎಂ ಎಲ್ ಎ ಈ ಸಾರಿ ಬಂದು ನೀರು, ಮುಂದೆ ಸಾರಿ ಬಂದು ನೀರು ಅಂತಾರೆ. ಹತ್ತು ವರ್ಷದಿಂದ ಸುಳ್ಳು ಹೇಳ್ತಿರ್ತೀವಿ ನಾವು.
ಆಯ್ತು ಗೌಡ್ರೆ,
ನೀರ್ ಬಂದು ವಾಣಿ ವಿಲಾಸ ಸಾಗರ
ಸರ್.
ಈಗ ಅದು ಏನ್ ಮಾಡಬೇಕು?
ಸೇರ್ತಾ ಇತ್ತಲ್ರಿ, ಸಮುದ್ರ ಬೀಳ್ತಾ ಇತ್ತಲ್ರಿ.
ಮಂತ್ರಿಗಳು ಉತ್ತರ ಕೊಡ್ತಾರೆ.
ಯಾಕ್ರಿ ಅನ್ಯಾಯ ಮಾಡ್ತೀರಿ? ಇದಕ್ಕೆ ಕೇಂದ್ರ ರಾಜ್ಯ ಸರ್ಕಾರಗಳ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ಸಂಬಂಧವೇನ್ರಿ ಇದು?
ಅಧ್ಯಕ್ಷರೇ, ಕೇಳ್ಕೊಂತ ಕೊಡಕ್ ಆಗಲ್ಲ.
ಇದು ಕೇಂದ್ರ ಸರ್ಕಾರ ಮಾಡ್ತಾ ಇರೋ ಅರಣ್ಯ ಇಲಾಖೆ ಅನ್ಯಾಯ ಇದು.
ಎಷ್ಟೊತ್ತು ಸರ್ ಅದು? ಬೇರೆದವ್ರಿಗೆ ಸ್ಟಾಪ್ ಮಾಡ್ರಿ ಅವ್ರಿಗೆ, ಸ್ಟಾಪ್
ಇದನ್ನ ಉಗ್ರವಾಗಿ ಖಂಡಿಸ್ತೇನೆ. ಇದನ್ನ
ಕಾಲಿಂಗ್ ಅಟೆನ್ಷನ್ ಅವ
ಈಗ
ಮಾಡ್ತೀರಿ ಅವ್ರಿಗೆ.
ಇದಾಗ್ಲೇಬೇಕು.
ಏ ಭಾಷಣ ಅವ?
ಈಗ ಆಯ್ತು ಅದು.
ಇದಾಗದೇ ಇದ್ರೆ ಬಹಳ ಉಗ್ರವಾದ
ಅರ್ಥ ಕೊಡಕ್ ಹೇಳ್ರಿ.
ಅಲ್ಲ,
ಪ್ರಿಯಾಂಕಾ ಅವರೇ,
ಪ್ರತಿಭಟನೆ
ಏನು
ನಿಮ್ ಜೊತೆ
ಅನುಭವಿಸ್ಬೇಕಾಗುತ್ತೆ.
ಚರ್ಚೆ ಕೊಟ್ಟಿದ್ರ ನೀವು?
ಮಾತಾಡಿದ್ರೆ ಏನ್ ಪ್ರಯೋಜನ?
ಹಾ,
ಅವ್ರೊಬ್ಬರ ಅರ್ಧ ತಾಸು ಗಂಟೆ ಚರ್ಚೆ ಮಾಡೋದಾ?
ಸಚಿವರೇ,
ಆ-
ಏ ಕುಲ್ಕೋರಿ,
ಏನು ಏನು ಏನು
ಆಯ್ತು, ನಾನು ಅವ್ರಿಗೆ ಅದೇ ಹೇಳಿದೆ ರೀ.
ನಿನ್ಗಾದ್ರೆ ಅನ್ಯಾಯ ಗೊತ್ತಾಗೋದು. ನೀವ್
ಅವ್ರು
ಆ?
ಈಗ
ಮಾಡ್ಬಾರ್ದು ಅಂತ
ಇನ್ಯಾರನ್ನ ಕೇಳೋಣ ಇಲ್ಲಿ?
ಮಂತ್ರಿಗಳು
ನೀವು ಮಾಡಿ ಅರ್ಧ ತಾಸು ಚರ್ಚೆಗೆ
ಸನ್ಮಾನ
ಕೇಂದ್ರ ಸರ್ಕಾರ
ಅವಕಾಶ ಕೊಡಿ.
ಏನ್ ಸರಿಪಡಿಸ್ಲಿಕ್ಕೆ ಬರ್ತೈತಿ ಮಾಡ್ಸಾರಂತೆ.
ಕೇಳ್ತಾರೆ, ಕೇಂದ್ರ ಸರ್ಕಾರ ಕೇಳ್ದಲ್ಲ ಇನ್ಯಾರನ್ನ ಕೇಳೋಣ?
ಅರ್ಧ ತಾಸಿಗೆ ಅವಕಾಶ ಕೊಡಿ, ಬೇರೆದವ್ರು ಕರೀ ಸರ್.
ಅವರೇ ಮಾಡಿರೋ ತಪ್ಪು, ಕೇಂದ್ರ ಸರ್ಕಾರದ ಅರಣ್ಯ ಇಲಾಖೆ
ಈ ಬೇರೆದವ್ರು ಕರ್ರಿ ಈಗ.
ಅಲ್ಲ, ನೀವು ನೀವು
ಮಾಡಿರೋ ತಪ್ಪು.
ಆಯ್ತು, ಬೇರೆದವ್ರು ಕರ್ರಿ ಈಗ.
ನೀವು ನೀವು-
ಶಿವಲಿಂಗೇಗೌಡ ಅವರೇ, ತಮ್ಮ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ.
ಅಲ್ಲ, ಕುತ್ಕೊಳ್ರಿ, ಸದಸ್ಯರು ಕುತ್ಕೊಳ್ರಿ,
ಸರ್, ಮಾನ್ಯ ಮಾನ್ಯ
ಸನ್ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ
ಕುತ್ಕೊಳ್ರಿ, ನೀವು
ಅಧ್ಯಕ್ಷರೇ.
ಒಂದ್ ನಿಮಿಷ, ನಮ್ ನನಗೆ ಸಂಬಂಧಪಡೋದು ಇದು.
ಕುಂದ್ರಿ, ಮಂತ್ರಿಗಳು ಉತ್ತರ ಕೊಡ್ತಾರೆ. ಏ,
ಸನ್ಮಾನ್ಯ ಅಧ್ಯಕ್ಷರೇ, ಪಾಪ ನಮ್ ಗೌಡ್ರು ಎಮೋಷನ್ ಆಗಿದ್ದಾರೆ ಅಂದ್ರೆ ಅಲ್ಲಿ ಕಷ್ಟ. ನಮಗಿಂತ ಕೋಲಾರಕ್ಕೆ ಬಹಳ ತೊಂದರೆ ಇದೆ ಕುಡಿಯೋ ನೀರಿಗೆ. ಈ ಯೋಜನೆಗೆ ನಾವು ನನ್ ಈಗ ನನ್ನ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ನೂರಕ್ಕೆ ಎಂಬತ್ತರಷ್ಟು ಕೆಲಸ ಪೂರ್ಣವಾಗಿದೆ. ನಮ್ಮ ಜಿಲ್ಲಾ ಮಂತ್ರಿಗಳು ಬಂದು ಅಲ್ಲಿ ವಿಸಿಟ್ ಮಾಡಿದ್ದಾರೆ. ನಮ್ದು ವೆರಿ ಸಿಂಪಲ್ಲು, ಅರಣ್ಯ ಇಲಾಖೆಯಿಂದ ಕೇಂದ್ರ ಸರ್ಕಾರದಿಂದ ಅಡಚಣೆ ಇದೆ, ಅದನ್ನ ಪರಿಹಾರ ಮಾಡಿಕೊಟ್ರೆ ಸರಾಗವಾಗಿ ನೀರು ಹೋಗ್ತದೆ. ಇಲ್ಲ ಅಂದ್ರೆ ಇನ್ನು ಯಾವತ್ತೂ ನೀರು ಸಿಗೋದಿಲ್ಲ. ಭೂಮಿನ ಡಬಲ್ ಕೇಳಿದ್ರು ಅದನ್ನು ಕೊಟ್ಟಿದೆ. ಇದನ್ನ ನಾವೇನೋ ಅವ್ರ ವಿರುದ್ಧವಾಗಿ ಇದನ್ನ ವಿರುದ್ಧವಾಗಿ ಹೇಳ್ತಾ ಇಲ್ಲ. ದಯಮಾಡಿ ನೀವು ಕಳಕಳಿ ಇದ್ರೆ ಆ ರೈತರಿಗೆ ಅನುಕೂಲ ಆಗತ್ತೆ, ಸಹಾಯ ಆಗತ್ತೆ. ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದವರು ಸೇರಿ ಅದನ್ನ ಪರಿಹಾರ ಮಾಡಿಕೊಡಿ ಅಂತ ಕೇಳ್ತೀವಿ. ಕೇಂದ್ರ ಸರ್ಕಾರ ಇವ್ರು ಹೋಗ್ಬೇಕಲ್ಲ, ರಾಜ್ಯ ಇಲ್ಲಿ
ಆಯ್ತು ಆಯ್ತು ಆಯ್ತು. ಈಗ ಸರ್ಕಾರ ಉತ್ತರ ಕೊಡ್ತದೆ.
ರಾಜ್ಯ ಸರ್ಕಾರದವರು ಪ್ರಾಮಾಣಿಕ ಡಿ ಸಿ ಎಂ ಅವರು ಐದ್ ಸಾರಿ ಹೋಗಿದ್ದಾರೆ, ಇನ್ನೆರಡು ಸಾರಿ ಹೋಗ್ತಾರೆ. ನಮ್ಮ ಖಂಡ್ರೆ ಇವರು ಖಂಡ್ರೆ ಅವರು ನಮ್ಮ ಅರಣ್ಯ ಮಂತ್ರಿಗಳು ಕೈ ಮುಗಿದು ಬೇಡಿರೋದು ಒಂದು ಉಳ್ಕೊಂಡಿತೆ. ಇವರು ನಮ್ಮ ರಾಜ್ಯದ ಎಲ್ಲಾ ನೀರಾವರಿಗಳನ್ನು ಹಾಳು ಮಾಡ್ತಾ ಐತೆ ಕೇಂದ್ರ ಸರ್ಕಾರ.
ಈಗ
ಅಲ್ಲ, ಇವ್ನು ಕರ್ಕೊಂಡು ಹೋಗ್ಬೇಕ ಈಗ?
ನಾನು ನೇರವಾದ ಆಪಾದನೆ ಮಾಡ್ತೀನಿ, ಒಂದೊಂದ್ರ ಅಂಕಿ ಸಂಖ್ಯೆ ಕೊಡಬಲ್ಲೆ ನಾನು.
ಅಲ್ಲ, ಒಂದ್ ನಿಮಿಷ ಬೆಲ್ಲದವ್ರೆ ರೇ, ಬೆಲ್ಲದವ್ರೆ
ಏ
ಏನು ಅಪ್ಪರ್ ಕೃಷ್ಣ
ಈಗ
ಬೆಲ್ಲದವ್ರ
ಕೊಟ್ಟಾರ,
ಕೇಳಿ,
ಬೆಲ್ಲದ, ಈಗ ನೀವು ಏನು
ಮೇಕೆದಾಟಿ ಕೊಟ್ಲ, ಕಳಸಾ ಬಂಡೂರಿ ಕೊಟ್ಲ,
ಇಲ್ಲ ನಾವೇನ್ ದುರುದ್ದ
ಬಗೆಹರಿಸಕ್ಕೆ ನೀವು ಹೋಗ್ಬೇಕಾ?
ಯಾವ್ದು ನಿಮಗೆ ಕೊಟ್ಟಿದ್ದಾರೆ ಇವರು?
ಕೇಳಿ, ನಾವೇನ್ ದುರುದ್ದೇಶದಿಂದ ಮಾಡ್ತಿಲ್ಲ ರೀ.
ಹಾಳು ಮಾಡಕ್ಕೆ ನಮ್ಮ ಕರ್ನಾಟಕನ ನೀರಾವರಿನಲ್ಲಿ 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 ಹಾಳು ಮಾಡಾಕಿದ್ದಾರೆ.
ಅವರು ನಮ್ ಅವರು ನಿಮ್ ರೈತರ ನಮ್ ರೈತರ.
ಹೇಳ್ಬೇಕಾಗತ್ತೆ ಇದು.
ಏ ಅಪೋಸಿಷನ್ ಲೀಡ್ರು ನೀವು ಕೂಡಿ ಒಂದ್ಸಲ ಡೆಲ್ಲಿಗೆ ಒಂದು ನಿಯೋಗ ತಗೊಂಡು ಹೋಗಿ ಅದ್ರ ಸಭಾಧ್ಯಕ್ಷರೇ, ಅವರಿಗೆ ಶಿವಲಿಂಗೇಗೌಡರಿಗೆ ಅಲ್ಲೇ
ಬನ್ನಿ ಚರ್ಚ್ಗೆ. ಎಷ್ಟು ಹೊಟ್ಟೆ ನೋವು, ಹೊಟ್ಟೆ ಉರಿಯಿಂದ ಇದೀನಿ ಗೊತ್ತಾ? ದುಃಖದಿಂದ ಹೇಳ್ತಾ ಇದ್ದೀನಿ ಈ ಮಾತನ್ನ.
ಅಷ್ಟು ಅಷ್ಟು ಮಾಡಬೇಕು ಸುಧೀರ್.
ಅಲ್ಲಿ ಮಾತಾಡಕ್ ಹೇಳಿ, ಅವರಿಗೆ ಎಂ ಪಿ ಮಾಡಿ ಕಳಿಸ್ಬಿಡ್ರಿ ಪಾಪ.
ಏ ಎಂ ಪಿ ಅಲ್ಲ
ಒಂದ್ಸಲ
ಅವ್ರ ರೋಷ ರೋಷ ಬಾಳ ಇದೆ,
ರೇ, ಎಂ ಪಿ ಹಾಕ್ಬೇಕು.
ಶಿವಲಿಂಗೇಗೌಡರು ಸದಸ್ಯರು
ಅವ್ರಿಗೆ ಅಲ್ಲಿ ಮಾಡಿ
ಈ
ಎಲ್ಲರೂ
ಕಳಿಸ್ಬಿಡ್ರಿ.
ನಾವು ಈ ಭಾರತ ದೇಶದ
ಕರ್ಕೊಂಡು ಹೋಗಿ ಒಂದ್ಸಲ ಮಾತಾಡಿದ್ರೆ ನಮ್ಮ ಮಂತ್ರಿಗಳು
ಅವ್ರು ಏನ್
ಒಕ್ಕೂಟದಲ್ಲಿದ್ದೀವಿ,
ಭೇಟಿ ಮಾಡಿಸ್ರಿ.
ಕೇಳಿದಾರೆ ಇಲ್ಲಿ ಅರಣ್ಯ ಸಚಿವರದಾರ ರೀ, ನಮ್ದು ಕ್ವಶನ್ ಕೇಳ್ಬೇಕ್ರಿ, ನಮ್ದು ಉತ್ತರ
ಭಾರತ ದೇಶದ ಪ್ರಜೆಗಳ್ರಿ, ಹಕ್ಕಿದೆ. ಏನ್ ಕೇಂದ್ರ
ಆಮೇಲೆ ಇಲ್ಲಿಂದ ಏನ್
ಕೇಳ್ಬೇಕು.
ಸರ್ಕಾರ ಭೂ
ಇಲ್ಲಿಂದ ಏನ್ ನಿಮಗೆ ಇದು ಬೇಕು
ನಾವು ಕ್ವಶನ್ ಕೇಳ್ಕೊಂತೀವಿ ಇಲ್ಲಿ.
ದೇವಲೋಕದಿಂದ ಇಳಿದು ಬಂದಿಲ್ಲ,
ಅದೆಲ್ಲವನ್ನ ಮಾಡ್ತಾರೆ.
ಸಭಾಧ್ಯಕ್ಷರೇ,
ನಾವು ಆಯ್ಕೆ ಮಾಡಿರೋದೇ ಕೇಂದ್ರ
ಇದು ಸಾರ್ವಜನಿಕ
ಸಭಾಧ್ಯಕ್ಷರೇ,
ಸರ್ಕಾರ.
ಹಿತದೃಷ್ಟಿಯಿಂದ ಆಗ್ಬೇಕು.
ಸಭಾಧ್ಯಕ್ಷರೇ, ಏ ಇರೋಣ ಒಂದ್ ನಿಮಿಷ.
ಇದು ಸರ್ಕಾರ ಯಾವೇ ಇದ್ರೂ ಸಹಿತ
ಆ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಸಾರ್ವಜನಿಕ ಹಿತದೃಷ್ಟಿಯಿಂದ ಆಗ್ಬೇಕು. ಎಲ್ಲರಿಗೂ ನೀರು, ಕುಡಿಯೋ ನೀರು
ಕೇಳೋದೇನಂದ್ರೆ ಶಿವಲಿಂಗೇಗೌಡರು
ಸಭಾಧ್ಯಕ್ಷರೇ,
ಎಲ್ಲರಿಗೂ ಅನುಕೂಲ ಆಗ್ತದೆ.
ಕೇಳಿದಂತ ಕ್ವಶನ್ಗೆ ಚರ್ಚೆಗೆ ಅರ್ಧ ತಾಸು ಅವಕಾಶ ಮಾಡ್ಕೊಡಿ.
ಆಯ್ತಾಯ್ತು, ಸರಿ, ಗೌಡ್ರ
ಮಾತಾಡಿ, ಅರ್ಧ ತಾಸು ಕೊಳ್ಳಿ ಬೇಕಾ?
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಮಂತ್ರಿಗಳು ಉತ್ತರ ಕೊಡ್ತಾರ.
ಏ ಅಪ್ಪ,
ಏ
ಮಂತ್ರಿಗಳು ಉತ್ತರ ಕೊಟ್ಟ ಮೇಲೆ ಒಂದು ಸಲ ಅವ್ರನ್ನು ಮಂತ್ರಿಗಳನ್ನು
ನಾವು ನಿಮ್ಮ ಹತ್ರ ಜಗಳಾಡಕ್ ಬಂದಿಲ್ಲ ಸರ್. ರೇ, ನಾವು ನಿಮ್ಮ ಹತ್ರ ಜಗಳ ಮಾಡ್ಲಿಕ್ ಬಂದಿಲ್ಲ. ಒಂದ್ ನಿಮಿಷ ಗೌಡ್ರೆ, ಒಂದ್
ಏ ಮಾಮ,
ಸೇರಿಸಿ
ನಿಮಿಷ, ಒಂದ್
ಇರೋಣ ಒಂದ್ ನಿಮಿಷ,
ರಾಜಕಾರಣ ಮಾಡೋದು
ನಿಮಿಷ.
ಒಂದೇ ನಿಮಿಷ
ಬೇಡ ಅಂತೇಳಿ ಸರಿ ಮಾಡಬೇಕು.
ನಮ್ಗಾಗಿರೋ ತೊಂದರೆ
ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ.
ಪರಿಹಾರ ಕೊಡಿ ಅಂತ ಕೇಂದ್ರ ಸರ್ಕಾರನ ಒತ್ತಾಯ ಮಾಡಿ ಅಂತ ಕೇಳ್ತಿದ್ದೇವೆ.
ನಂದೆಲ್ಲ ಕೇಳ್ಕೊತೀನಿ,
ಏ ನೀನೇ ಕಿರ್ಚ ಜೋರಾಗಿ ಕೇಳ್ಸಲ್ಲ.
ಆಯ್ತು ಆಯ್ತು ಆಯ್ತು. ಈಗ ಮಾನ್ಯ ಮಂತ್ರಿಗಳು ಇದಕ್ಕೆ ಉತ್ತರ ಕೊಡ್ರಿ.
ಸಭಾಧ್ಯಕ್ಷರೇ, ಒಂದೇ ಒಂದ್ ನಿಮಿಷ. ಶಿವಲಿಂಗೇಗೌಡರು ಅರ್ಥಪೂರ್ಣವಾಗಿ ಮಾತಾಡ್ತವ್ರೆ. ಅವ್ರದ್ದೇನ ಇದ್ರೆ ಕ್ಲಾರಿಫಿಕೇಶನ್ ಆಮೇಲೆ ಕೇಳ್ಕೊಳ್ಳಿ. ಅವ್ರು ಮಾತಾಡೋಕ್ಕೆ ಬಿಡ್ದಿರ ಡಾಕ್ಟ್ರು, ಡಾಕ್ಟ್ರೇ ಸ್ವಲ್ಪ ಸೈಲೆಂಟ್ ಆಗಿರಿ ಡಾಕ್ಟ್ರೆ, ಎಲ್ಲಾ ಮಾತ್ಗೂ ಅಡ್ಡ ಆಗ್ತಿರಲ್ರಿ.
ನಾವು ಮಾತಾಡಕ್ ಬಿಟ್ಟಿಲ್ಲ ಅಲ್ಲ ಸಭಾ. ನಾ ಹೇಳಿದೀನಿ ಸಚಿವರೇ, ನಾ ಏನಂದಿನಿ, ಅರ್ಧ ತಾಸು ಅವ್ರಿಗೆ ಚರ್ಚೆ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಅಲ್ಲ, ಸೀನಿಯರ್ಸ್ ಎಲ್ಲ ಇಲ್ಲಿದ್ದಾರೆ, ಸ್ವಲ್ಪ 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 ಹೌಸಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ ಪ್ಲೀಸ್.
ಅಲ್ಲ, ಅರ್ಧ ತಾಸು ಅವ್ರಿಗೆ ಚರ್ಚೆ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ.
ಅದಲ್ಲ ಅದಲ್ಲ ಡಾಕ್ಟ್ರೇ, ಮಾತಾಡ್ತಾರೆ ಬಿಡಿ ಪಾಪ, ಅವರ ಸೀನಿಯರ್
ಅಲ್ರಿ
Doctor, point taken,
ಇದ್ದಾರೆ, ನೀವು ಅವ್ರ ಮಾತಿಗೆ ನೀವು ಅಡ್ಡ ಆಗ್ತಾ ಇದ್ರೆ
ಸಚಿವರೇ, ಅಲ್ರಿ,
point taken doctor.
not correct.
ಇಲ್ಲಿ ಏನ್ ಆಗ್ಲಿಲ್ಲ ಸರಿಪಡಿಸ್ಕೊಳ್ಳುವಂತ ವಿಚಾರ ಆಗ್ಲಿ, ಚರ್ಚೆ ಕೊಟ್ಟಿಲ್ಲ.
Senior ಸ್ವಲ್ಪ ಮರ್ಯಾದೆ ಕೊಡ್ರಿ. ಅವ್ರು ಅವ್ರು ಕೇಳ್ತಾರೆ, ಅವ್ರು ಆನ್ಸರ್ ಕೊಡ್ತಾರೆ.
ನಮ್ದು ಕ್ವಶನ್ ಇದೆ, ನಾವು ಹಂಗೆ ಕೇಳ್ಕೊಂಡ್ ಕೂತ್ರೆ ನೀವು ಬಿಡ್ತೀರಾ?
ನೀವು ಅವ್ರು ಮಾತಾಡಕ್ಕೆ ಬಿಟ್ಟಿಲ್ಲ ಅಂದ್ರೆ ಹೆಂಗೆ? ನೀವು ಕುತ್ಕೊಂಡ್ಬಿಟ್ರೆ ಅವ್ರು ಮುಗಿಸ್ಬಿಡ್ತಾರೆ.
Doctor
ಆಯ್ತು, ಅವ್ರು ಕುಂದ್ರು ಮಾತಾಡ, ಅರ್ಧ ತಾಸು ಚರ್ಚೆ ಕೊಡ್ಲಿ
ನೀವು ಕುತ್ಕೊಂಡ್ಬಿಟ್ರೆ ಅವರು
ಕುಂತಾರ್
ಸರ್.
ನೀವು ಕುತ್ಕೊಂಡ್ಬಿಟ್ರೆ ಅವ್ರು ಐದು ನಿಮಿಷ ಮುಗಿಸ್ತಾರೆ.
ಕುಂತಾರ್ರಿ ಕುಂತಾರ. ಮಾನ್ಯ ಅಧ್ಯಕ್ಷರೇ, ಸರ್ಕಾರದ ಪರವಾಗಿ ಅವರೇ ಉತ್ತರ ಕೊಟ್ಬಿಟ್ಟಿದ್ದಾರೆ ಸರ್.
ಎದ್ದಾದ್ರೆ ಎಗರ್.
ಹ್ಮ್ ಈಗ ಬಹಳ ಸ್ಪಷ್ಟ, ಅವರಿಗಂತೂ ಎಲ್ಲ ಮಾಹಿತಿ ಇದೆ. ಸದನದ ಗಮ ಗಮನಕ್ಕೆ ತರಬೇಕಾಗಿರೋದೇನಂದ್ರೆ, ಅವ್ರು ಹೇಳ್ದಂಗೆ ಈ ಕಾಂಪ್ರಹೆನ್ಸಿವ್ ಫಾರೆಸ್ಟ್ ಕ್ಲಿಯರೆನ್ಸ್ ಪ್ರಸ್ತಾವನೆ ಮಿನಿಸ್ಟ್ರಿ ಆಫ್ ಎನ್ವೈರ್ಮೆಂಟ್ ಅಂಡ್ ಫಾರೆಸ್ಟಿಗೆ ನಾವು ಸ್ಟೇಜ್ ಒನ್ ತಿರುವಳಿ ಪಡೆದ ಪಡಲಿಕ್ಕೆ ಜೂನ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಆಗ್ತದೆ. ಅದನ್ನು ಅದಾದಮೇಲೆ ಅರಣ್ಯ ಪ್ರದೇಶದಲ್ಲಿ ನಾಲ ಕಾಮಗಾರಿಯನ್ನು ಪೂರ್ಣಗೊಳಿಸಲು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತಾರು ಅಂತ್ಯಕ್ಕೆ ಬೇಲೂರು, ಅರಸೀಕೆರೆ, ತಿಪಟೂರು ಹಾಗೂ ತುಮಕೂರು ತಾಲೂಕಿನ ತಾಲೂಕಿನಲ್ಲಿ ಹಾದು ಹೋಗುವ ಗುರುತ್ವ ಕಾಲುವೆ ಸರಪಳಿ ಎರಡುನೂರ ನಲವತ್ತೈದು ಕಿಲೋಮೀ ಕಿಲೋಮೀಟರ್ವರೆಗೂ ನೀ ನೀರನ್ನು ಹರಿಸಲು ಯೋ ಯೋಜನೆ ಆಗಿದೆ ಅಧ್ಯಕ್ಷರೇ. ಉಳಿದಂತೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಕುಡಿಯುವ ನೀರನ್ನು ಒದಗಿಸುವ ಫೀಡರ್ ಪೈಪ್ಲೈನ್ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಎರಡು ಸಾವಿರ ಇಪ್ಪತ್ತೇಳು ಇಪ್ಪತ್ತೆಂಟನೇ ಸಾಲಿನ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೇಳು ಅಂತ್ಯಕ್ಕೆ ನೀರನ್ನು ಹರಿಸಲಾಗುವುದು ಅಂತ ಸರ್ಕಾರದ ಏನು ಒಂದು ದೃಢ ಸಂಕಲ್ಪ ಇದೆ. ಆದರೆ ಅವ್ರು ಹೇಳ್ದಂಗೆ Ministry of Environment and Forest ಅವರಿಂದ ನಮಗೆ ಕ್ಲಿಯರೆನ್ಸಸ್ ತುರ್ತಾಗಿ ನಮಗೆ ಸಿಕ್ಕಿದ್ರೆ ಈ ಡೆಡ್ಲೈನ್ಸ್ ಅನ್ನ ನಾವು ಮೀಟ್ ಮಾಡ್ಬೋದು. ಮಾನ್ಯ ಶಾಸಕರ ಕಳಕಳಿ ಏನಂದ್ರೆ, ನಾವು ಈಗಾಗಲೇ ಐದಾರು ಸಾರಿ ಬ ಹೋಗಿ ಬಂದ್ರೂ ಕೂಡ ಇನ್ನ ನಮಗೆ ಕ್ಲಿಯರೆನ್ಸಸ್ ಸಿಗ್ತಾ ಇಲ್ಲ ಅಂತ. ಅದು ನಮ್ಮ ಸರ್ಕಾರ ಜವಾಬ್ದಾರಿ ಏನಿದೆ, ನಾವು ಹೋಗಿ ನಾವು ಮಾಡಬೇಕಾಗ್ತದೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಅವರು ಕೂಡ ಕೋಆಪರೇಟ್ ಮಾಡಿದ್ರೆ ಈ ಕಾಮಗಾರಿಗಳನ್ನ ಸಾರ್ವಜನಿಕರ ಅನುಕೂಲಕ್ಕೋಸ್ಕರ ಮಾಡ್ತಾ ಇದ್ದು ಹೊರತು ಯಾವುದೇ ಒಂದು ರಾಜಕೀಯ ಲಾಭಕ್ಕಲ್ಲ ಇದು. ಸೊ ಆದ್ರಿಂದ ಅದನ್ನೂ ಕೂಡ ನಾವು ಪರ್ಸ್ಯೂ ಮಾಡ್ತೀವಿ ಅಧ್ಯಕ್ಷ. ಇಬ್ರು ಹಿರಿಯ ಶಾಸಕರ ಏನು ಭಾವನೆಯನ್ನ ನಾವು ಅರ್ಥ ಮಾಡ್ಕೊಂಡಿದ್ದೇವೆ. We will continue to pursue it. ನಮ್ಮೆಲ್ಲ ಬಿಜೆಪಿ ಶಾಸಕರಿಗೆ ಕೂಡ ನನ್ನ ಮನವಿ, ದಯವಿಟ್ಟು ಇವೆಲ್ಲ ದೊಡ್ಡ ಪ್ರೋಗ್ರಾಮ್ ಇವೆ, ಎಲ್ಲರೂ ಸೇರಿ ಮಾಡಿದ್ರೆ ರಾಜ್ಯಕ್ಕೆ ಅನುಕೂಲ ಆಗುತ್ತೆ ಅಂತ ಅಷ್ಟೇ.
ಆಯ್ತು ಗೌಡ್ರೆ,
ಅಧ್ಯಕ್ಷರೇ, ನಮ್ಮ ರಾಜ್ಯ
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಆಯ್ತಾಯ್ತು, ಹೇಳಿ ಹೇಳಿ ಸುರೇಶ್ ಗೌಡ್ರ, ಗೌಡ್ರ ಒಂದ್ ನಿಮಿಷ
ಸರ್ಕಾರದ ಏನೂ ತಪ್ಪಿಲ್ಲ. ನಮ್ಮ ರಾಜ್ಯ ಸರ್ಕಾರ ಪೂರ್ಣ ಪ್ರ
ಇದು ಕೇಳಿ,
ಮಾತಾಡ್ಲಿ,
ರೇ ಸುರೇಶ್ ಗೌಡ್ರೆ
ಇಲ್ಲಿ
ಮಾತಾಡಿದ್ರೆ ನೀವು ಮಾತಾಡೋದು
ತಡ್ರಿ.
ಕೇಳ್ರಿ ಸ್ಪೀಕರ್ ಸಾಹೇಬ್ರೆ,
ಕೇಳಿ.
ರೇ
ನೀವು ಇದು ಗಮನ ಸೆಳೆಯುವ ಸೂಚನೆ, ನೀವು ಡಿಸ್ಕಸ್
ಒಟ್ಟಾಗಿ ಕೆಲಸ ಆಗ್ಬೇಕು ಅನ್ನೋದು ಒಂದು ಕಳಕಳಿ
ರೇ ಸಮಸ್ಯೆ
ಎಲ್ಲರಿಗೂ ಕೊಡಿ, ನಾವು ಮಾತಾಡ್ತೀವಿ.
ಇವ್ರು ಯಾರು ಚರ್ಚೆ ಮಾಡೋದೇ ಇಲ್ಲ.
ಅಲ್ಲ.
ಏನು ಕೇಂದ್ರ ಸರ್ಕಾರದ ಮೇಲೆ
ರೇ ಸ- ಅಲ್ಲ ರೇ
ಇವ್ರಿಗೆ ಯಾಕ್ರಿ ಬೇಕಿವೆಲ್ಲ?
ಗೂಬೆ ಕೂಡಿಸ್ಬಿಟ್ರೆ
ರೇ ಸುರೇಶ್ ಗೌಡ್ರೆ,
ಯಾವ ಸೂಚನ
ಇಲ್ಲ, ನೀವು
ಇದು ರಾಜ್
ತಡ್ರಿ
ದಯವಿಟ್ಟು ಇದು
ರೇ
ನಿಮ್ದಲ್ಲ,
ರೇ.
ಗಮನ ಸೆಳೆಯುವ ಸೂಚನೆ,
ಯಾವ
ಅವ್ರದ್ದು ಅಲ್ಲ, ಎಲ್ಲರಿಗೂ
ಇದು ನೀವು ಡಿಬೇಟ್ ತರ
ನೀವು ತುಮಕೂರಿಗೆ ವಿರೋಧಿನೇನ್ರಿ?
ಸಾರ್ವಜನಿಕರಿಗೆ
ರೇ ಸುರೇಶ್ ಗೌಡ್ರೆ,
ಮಾಡಿದ್ರೆ ನೀವು
ಬೇಕಾಗಂಥದ್ದು ಅದನ್ನ ಮಾಡಬೇಕು
ತುಮಕೂರಿಗೆ ನೀರ್ ಬೇಡವಾ?
ತುಮಕೂರಿಗೆ ಬಂದ್ರೆ ಹೋರಾಟ
ಅಂತ ಅವ್ರು
ಏ ನಾನು ಅದನ್ನೇ
ಮಾಡಕ್
ತುಮಕೂರಿಗೆ ನೀರ್
ಹೇಳ್ತಾರೆ ಅಷ್ಟೇ.
ಬರ್ತೀರಾ?
ಬೇಡವಾ ರೇ?
ಹೇಳ್ತಾ ಇರೋದು. ಅದಕ್ಕೆ ಯಾರು ತಪ್ಪು ಕೇಳಿ.
ತುಮಕೂರಿಗೆ ನೀರ್ ಬೇಡವೇನ್ರಿ ನಿಮ್ಗೆ?
ನೀವು ನಿಮ್ ಕೈಯಾಗೂ ಏನಿಲ್ಲ, ನೀವು ಹೇಳಿ
ಇದು ಇದು ರಾಜ್ಯ ಸರ್ಕಾರ, ಒಂದ್ ನಿಮಿಷ,
ಮತ್ತೆ
ಮಾಡಿಸ್ರಿ ಅಂತ ಹೇಳ್ತಾರೆ ಅವರು.
ಇದು ರಾಜ್ಯ ಇಲ್ಲ, ಇಲ್ಲಿ ಕ್ಲಾರಿಫಿಕೇಶನ್ ಬೇಕು.
ಸರ್, ಈಗ ಅಧ್ಯಕ್ಷರೇ ಅಧ್ಯಕ್ಷರೇ ಇಲ್ಲಿ ಯಾರ್ದೇನಿಲ್ಲ.
ಸುಮ್ಮನೆ ಸೆಂಟ್ರಲ್ ಗವರ್ಮೆಂಟ್ ಮೇಲೆ ಗೂಬೆ ಕೂರ್ಸೋದಲ್ಲ, ಅಲ್ಲಿ ಏನಾಗಿದೆ ಅನ್ನೋದು ನನಗೆ ಗೊತ್ತು.
ನಮ್ಮ ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆ ಅಧಿಕಾರಿಗಳು ಹತ್ತಾರು ಸಾರಿ ಹೋಗಿ ಬಂದಿದ್ದಾರೆ.
ಏ,
ಅವ್ರು ಹೇಳಿದಂತ ಎಲ್ಲಾ ಮಾಹಿತಿನೂ ಕೊಟ್ಟಾರೆ. ಅವ್ರು ಹೇಳಿದಂತ ಜಮೀನ್ ಕೊಟ್ಟಿದೀವಿ, ಅವ್ರು ಎಲ್ಲಾನು ಕೊಟ್ಟಿದೀವಿ. ಆದ್ರೂ ಸತ್ಯ ಇದು ಮಾಡ್ತಾ ಇದ್ದಾರೆ.
ಅನುಮತಿ ಕೊಡ್ಬೇಕಷ್ಟೇ ಅವರು.
ನಮ್ಮ ಅರಣ್ಯ ಮಂತ್ರಿಗಳಿಗೆಲ್ಲ ಗೊತ್ತು, ಕೇಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನೋಡಿ ಅರವಿಂದ್ ಅವರೇ, ಅರವಿಂದ್
ಗೌಡ್ರೆ
ಇದು ಗಮನ ಸೆಳೆ ಸೂಚನೆನೋ ಏನಿದು?
ಅವರೇ,
ಒಂದ್ ನಿಮಿಷ, ಮಂತ್ರಿಗಳು ಮಂತ್ರಿಗಳು ಹೇಳಿ ಮಾತಾಡ್ತಾರೆ, ಹೇಳ್ತಾರೆ.
ಅರವಿಂದ್, ಸನ್ಮಾನ್ಯ ಸಭಾಧ್ಯಕ್ಷರೇ, ಎತ್ತಿನಹೊಳೆ ಯೋಜನೆ ನಮ್ಮ ರಾಜ್ಯದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ ಆಗಿದೆ. ಇವತ್ತು ನೂರಾರು ಕೆರೆ ತುಂಬುವಂತ ಒಂದು ಯೋಜನೆ ಮತ್ತೆ ಕುಡಿಯುವ ನೀರು ಕೊಡುವಂತ ಒಂದು ಯೋಜನೆ. ಸಾವಿರಾರು ಕೋಟಿ ರೂಪಾಯಿ ರಾಜ್ಯದ ಹಣ ಎತ್ತಿನಹೊಳೆ ಯೋಜನೆಗೆ ನಾವು ಖರ್ಚು ಮಾಡಿದ್ದೇವೆ. ಇವತ್ತು ಆ ಯೋಜನೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಅರಣ್ಯ ಇಲಾಖೆ ಜಮೀನಿದೆ. ಅರಣ್ಯ ಇಲಾಖೆ ಜಮೀನು ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಕೇಂದ್ರಕ್ಕೆ ಹೋಗ್ತದೆ. ಕೇಂದ್ರದ ಭಾರತ ಸರ್ಕಾರದ ಹವಾಮಾನ ಪರಿಸರ ಮತ್ತು ಅರಣ್ಯ ಇಲಾಖೆ ವತಿಯಿಂದ ಅನುಮೋದನೆಯನ್ನು ಪಡಿಬೇಕಾಗ್ತದೆ. ಇವತ್ತು ನಾವು ಪರಿವೇಶ್ ಪೋರ್ಟಲ್ ಅಲ್ಲಿ ಸ್ಟೇಜ್ ಒನ್ಗೆ ಅನುಮತಿ ಪಡೀಲಿಕ್ಕೆ ಅವರಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ. ಅವರು ಏನೇನು ಸ್ಪಷ್ಟೀಕರಣ ಕೇಳಿದ್ರು ಅವೆಲ್ಲ ಸ್ಪಷ್ಟೀಕರಣ ಅರಣ್ಯ ಇಲಾಖೆ ಕೊಟ್ಟಿದೆ ಈಗಾಗಲೇ. ಇಷ್ಟೆಲ್ಲ ಕೊಟ್ಟ ಮೇಲೆ ಅವರು ಕೆಲವೊಂದು ಇನ್ನೂ ಹೆಚ್ಚಿನ ನಮಗೆ ಸ್ಪಷ್ಟೀಕರಣ ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ, ಭಾರತ ಸರ್ಕಾರದ ಹಿರಿಯ ಅಧಿಕಾರಿಗಳು ಬಂದು ಅಲ್ಲಿ ಸ್ಥಳ ತಪಾಸಣೆ ಮಾಡಿ ಇನ್ನೂ ಕೆಲವೊಂದು ಕೆಲವೊಂದು ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರು. ಅವ್ರ ಸಲಹೆ ಸೂಚನೆ ಮೇರೆ ಮೇರೆಗೆ ಅವ್ರು ಏನೇನು ನಮಗೆ ಷರತ್ತುಗಳನ್ನು ಹಾಕಿದ್ರು, ಅವೆಲ್ಲವನ್ನು ನಾವು ಪೂರ್ತಿ ಮಾಡಿದ್ದೇವೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದಿದ್ದಾರೆ, ಅವರು ಹೋಗಿ ಇವತ್ತು ಕೇಂದ್ರ ಸಚಿವರಿಗೆ ಭೇಟಿ ಮಾಡಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ನಾನು ಅವರಿಗೆ ಹೋಗಿ ಭೇಟಿ ಮಾಡಿ ನಮ್ದು ಏನೇನು ಯೋಜನೆಗಳಿದ್ದಾವೆ, ಅಲ್ಲಿ ಇನ್ನೂ ಕೆಲವೊಂದು ಪೆಂಡಿಂಗ್ ಇದೆ. ಇವತ್ತು ಎತ್ತಿನಹೊಳೆ ಯೋಜನೆ ಇರ್ಬೋದು, ಕಳಸಾ ಬಂಡೂರಿ ಯೋಜನೆ ಇರ್ಬೋದು, ಈಗಾಗ ಅವೆಲ್ಲವೂ ಅಲ್ಲಿ ಏನೇನು ಬಾಕಿ ಇದೆ ಅದೆಲ್ಲವನ್ನು ತ್ವರಿತಗತಿಯಲ್ಲಿ ಮಂಜೂರಿ ಮಾಡಬೇಕು ಅಂತ ಹೇಳಿ ಕೇಳಿದ್ದೇವೆ. ಕೇಂದ್ರದವರು ಸ್ಟೇಜ್ ಒನ್ಗೆ ಅನುಮತಿ ಕೊಟ್ಟಿದ ನಂತರ ನಮ್ಮ ಇಲಾಖೆ ವತಿಯಿಂದ ಅದಕ್ಕೆ ಆ ಕಾಮಗಾರಿ ಮಾಡಲಿಕ್ಕೆ ಮುಂದುವರಿಸಲಿಕ್ಕೆ ನಾವು ಪರವಾನಗಿ ಕೊಡಬಹುದಾಗಿದೆ. ಇನ್ನೊಂದ್ಸಲ ನಾವೆಲ್ಲ ಸೇರಿ ಮತ್ತೆ ಕೇಂದ್ರ ಸಚಿವರಿಗೆ ಭೇಟಿ ಮಾಡಿ ಕೇಂದ್ರದ ಏನೊಂದು ಅರಣ್ಯ ಇಲಾಖೆ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಈ ಯೋಜನೆ ಅತ್ಯಂತ ಮಹತ್ವದಾದಂಥ ಯೋಜನೆ, ಇವತ್ತು ಅದಕ್ಕೆ ಮಂಜೂರಾತಿ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡುವಂತ ರೀತಿಯಲ್ಲಿ ಮಾಡೋಣ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತೇನೆ.
ಎಸ್ ಎಸ್ ಆಯಿತು. ಮೊನ್ನೆ ಉಪಮುಖ್ಯಮಂತ್ರಿಗಳು ಏನಾದ್ರು ಹೇಳ್ಬೇಕಾಗ್ಬಿಟ್ರೆ, ಉಪಮುಖ್ಯಮಂತ್ರಿಗಳು ಬಂದರು ಈಗ,
ಹೋರಾಟ ಮಾಡಿರೋರೆ ಅವರು ಹೇಳಿದ್ರೆ ಬಹಳ ಒಳ್ಳೇದು.
ಅವ್ರ ಕಡೆಯಿಂದ ಏನಾದ್ರು ಹೇಳಿಸ್ಬೇಕು ಅಭಿಪ್ರಾಯ ಬೇಡಕ್ಕ?
ಎತ್ತರೊಳಗೆ ಅರಣ್ಯ ಇಲಾಖೆಯಿಂದ ನಿಂತಿರೋದು.
ಓಕೆ, ಹಾಂ, ಆಯಿತು. ಹಾಂ, ರವಿ ಸುಬ್ರಹ್ಮಣ್ಯ.